ಸರ್ವಜ್ಞರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸರ್ವಜ್ಞ ಎಂದರೆ ಎಲ್ಲವನ್ನ ತಿಳಿದವನು, ಸಮಾಜದ ಜ್ಞಾನವನ್ನ ಅರಿತವನು. ಸರ್ವಜ್ಞ ಕವಿಯು ವಿದ್ಯೆ, ಕೃಷಿ ಹಾಗೂ ಜೀವನದ ಕುರಿತು ಆಳವನ್ನ ಅಳೆಯುವುದರ ಮೂಲಕ ದೊಡ್ಡ ವ್ಯಕ್ತಿತ್ವವನ್ನು ಹೊಂದಿದ್ದರು. ಅವರ ತ್ರಿಪದಿಗಳಲ್ಲಿ ಒಳ ಅರಿವು ಜಾಸ್ತಿ ಇದ್ದು ಶ್ರೀಸಾಮಾನ್ಯರಿಗೂ ಅರ್ಥವಾಗುವಂತಿದೆ. ಸರ್ವಜ್ಞರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು ಎಂದು ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಹೇಳಿದರು. ಅವರು ಗುರುವಾರ ಆಡಳಿತ ಸೌಧದಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡ ತ್ರಿಪದಿ ಕವಿ ಸರ್ವಜ್ಞರ 505ನೇ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ಉದ್ದೇಶ ಇಷ್ಟೇ, ಸರ್ಕಾರ ಯಾಕೆ ಮಾಡಿರ್ತಂದ್ರೆ ಅವ್ರ ಬಗ್ಗೆ ನಾವು ತಿಳ್ಕೊಬೇಕಂತ, ತಿಳ್ಕೊಂಡು ಜೀವನದಲ್ಲಿ ಅಳವಡಿಸ್ಕೋಬೇಕು. ನಾವು ಬರೇ ಬಂದು ಬ್ಯಾಂಡ್ ಹಚ್ಚಿ ಡ್ಯಾನ್ಸ್ ಮಾಡೋದಲ್ಲ. ಇದನ್ನ ಒಂದು ಉಪನ್ಯಾಸಗಳನ್ನ ಯಾಕೆ ಇಡ್ತೀವಿ ಅಂದರೆ ತಾಲೂಕು ಮಟ್ಟದಲ್ಲಿ ತಿಳ್ಕೊಬೇಕು ಜನ. ಅಂದರೆ ಸಮಾಜ ಏನಿದೆ, ಸಮಾಜದಲ್ಲಿ ಏನೇನು ಆಗಿದೆ, ಡೆವಲಪ್ಮೆಂಟ್ ಏನಾಗಿದೆ, ಮೊದಲು ಹೇಗಿತ್ತು. ನೀವು ನೋಡಿದ್ರಿ ಈಗೆಲ್ಲ ಭಕ್ತ ಕುಂಬಾರ, ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ನೋಡಿರಿ. ವೃತ್ತಿಯಲ್ಲಿ ಅವರು ಶಿವನ್ ಕಾಣ್ತಾರೆ. ಅವರು ವೃತ್ತಿಯಲ್ಲಿ ಮೊದಲು ತುಳುವರು ಗೊತ್ತಿರಲ್ಲ ಅವ್ರಿಗೆ. ಭಕ್ತಿಯಲ್ಲಿ ಅಂದ್ರೆ ಏನು, ವೃತ್ತಿಯಲ್ಲಿ ನಮ್ಮ ವೃತ್ತಿ ಏನದಪ್ಪ, ನಾವೆಲ್ಲ ಮೂಲ ಕೃಷಿಕರೆಲ್ಲ, ಹೆಚ್ಚಾಗಚ್ಚೆಲ್ಲ ಕೃಷಿಕದವರು. ಕುಂಬಾರ ಎದಕ್ಕೆ ಬೇಕು? ಕೃಷಿಕರಿಗೆ ಅದು ಒಂದು ಭಾಗ. ನಾವು ನೀರು ಕುಡಿತಿದ್ವಿ ಮೊದಲು, ಈಗೆಲ್ಲ ಬಂದವು ಸ್ಟೀಲು, ಫ್ರಿಜ್ಜು ಅವೆಲ್ಲ ಬಂದವು ಎಲ್ಲ. ಈಗ ಮೊದಲ ನಮ್ಮ ಒಂದು ಪ್ರಾಚೀನ ಇದರಲ್ಲಿ ಏನಿತ್ತು, ಬಿಂದಿಗೆ ಇವಾಗಲೂ ಕುಡಿತೀವಿ ಹಳ್ಳಿಗಳಲ್ಲಿ ಎಲ್ಲರೂ.
ಬಿಂದಿಗೆ, ಬಿಂದಿಗೆ, ಬಿಂದಿಗೆ.
ನಾವೆಲ್ಲ ಬಿಂದಿಗೆಲ್ಲೇ ನೀರು ಕುಡಿತೀವಿ. ಫ್ರಿಜ್ಜಿನಲ್ಲಿ ಕುಡಿಯೋದು ಡೇಂಜರಸ್, ನಿಮಗೆಲ್ಲ ಗೊತ್ತಿದೆ. ಅದು ಯಾರು ಮಾಡಿದ್ದು? ಸಮಾಜ. ಎಲ್ಲವಕ್ಕೂ ಒಂದೊಂದು ಸಮಾಜ ಇದೆ. ಯಾವ ಕಸುಬು ಮಾಡ್ತೀವಿ ಅದಕ್ಕೆ ವೃತ್ತಿ ಇದೆ, ಆ ವೃತ್ತಿಗೆ ಒಂದು ಹೆಸರು ಇದೆ, ಅದಕ್ಕೊಂದು ಇತಿಹಾಸ ಇದೆ. ಅದಕ್ಕೆ ನಾವು ಎದರಲ್ಲಿ ಕಡಿಮೆ ಇಲ್ಲ. ನಾವು ಕುಂಬಾರ ಇದೀವಿ ಹೇಳಿದ್ರು ಸರ್, ಇಲ್ಲ ನಾವು ಹಂಗಲ್ಲ, ಆ ರೀತಿ ತಿಳ್ಕೊಳ್ಳೋದಲ್ಲ. ನಾವು ಯಾವುದೇ ಮಾಡಿದ್ರು ಅದು ಸಾರ್ವಜನಿಕರಿಗೆ ಹೋಗ್ತದೆ. ನೀವು ಮಣ್ಣನ್ನು ಇದು ಮಾಡ್ತೀರಿ, ಅದು ಒಂದು ಕಲೆ, ಅದು ಎಲ್ಲರಿಗೂ ಬರಂಗಿಲ್ಲ. ಅದು ನಮ್ಮ ವಂಶ ಪರಂಪರೆ ಬಂದಿರ್ತೈತೆ, ವಂಶ ಪರಂಪರೆಯಿಂದ. ಇವಾಗ ನಾನು ಮಾಡೋದು ಮಾಡಕ್ ಬರಂಗಿಲ್ಲ. ಕುಲಕಸುಬು ಹಂಗೇನೆ ಅದು. ಕುಲಕಸುಬು ಅವ್ರ ಇದರಲ್ಲೇ ಬಂದಿರ್ತದೆ, ಹುಟ್ಟಿನಿಂದ ಬಂದಿರ್ತೈತೆ ಅದು. ಈ ನಡವರ್ಕ ಕಲಿಯೋದು ಕಲಿಯಂಗಿಲ್ಲ ನಾವು ಯಾರು. ಅದಕ್ಕೆ ನಮ್ಮ ಕುಲಕಸುಬನ್ನ ಪ್ರೀತಿಸ್ಬೇಕು ಮತ್ತು ಅದನ್ನ ಹೇಳಿದ್ರೆ ಅದು ಅಂಚಿನಲ್ಲಿ ಹೋಗ್ತಾ ಇದೆ, ಯಾರು ಮಾಡ್ತಾ ಇಲ್ಲ ಅಂತ ಮಾಡಬೇಕು. ಈಗ ಆಧುನಿಕ ಕಾಲದಲ್ಲಿ ನೀವು ಹೇಳಿರಿ, ಒಂದು ಬಿಂದಿಗೆ ತಗೋಬೇಕಾದ್ರೆ ಏನು ರೇಟ್ ಇದೆ ಇವತ್ತ? ಅದರಲ್ಲೇ ಡಿಸೈನ್ ಡಿಸೈನ್ ನೀವು ನೋಡಿರ್ಬೇಕು. ಮಾಡಿರ್ತಾರಂತ ಆ ಬಿಂದಿಗೆ ನೋಡಿ ನೀವು ಪರ್ಚೇಸ್ ಖರೀದಿ ಮಾಡಬೇಕಂತಲೇ. ಅದು ಒಂದು ಕಲೆ. ಆ ಕಲೆಯನ್ನು ಉಳಿಸ್ಬೇಕು ಮತ್ತು ಹೇಳಿದ್ರು, ಶಿಕ್ಷಣದ ಕೊರತೆ ಇದೆ, ಶಿಕ್ಷಣ ಕೊಡಿಸ್ಬೇಕು ಸಮಾಜ.
ಕುಂಬಾರ ಸಮಾಜದ ಅಧ್ಯಕ್ಷ, ಕಲಾ ಕುಂಭ ನಿಗಮದ ನಿಕಟಪೂರ್ವ ನಿರ್ದೇಶಕ ಬಸಣ್ಣ ಕುಂಬಾರ್ ನಡಹಳ್ಳಿ ಮಾತನಾಡಿ, ಸರ್ವಜ್ಞ ತನ್ನ ವಚನದ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ಕೆಲಸವನ್ನ ಮಾಡಿದ್ದಾರೆ. ಅನುಭವಗಳಿಂದ ವಚನಗಳ ಮೂಲಕ ಲೋಕದ ಡೊಂಕುಗಳು ತಿದ್ದುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ ಕವಿ ಸರ್ವಜ್ಞ ಸಾಮಾಜಿಕ ತಾರತಮ್ಯಗಳಿಂದ ನರಳುತ್ತಿದ್ದ ಸಮಾಜದಲ್ಲಿ ಸಮಾನತೆಯನ್ನ ಮೂಡಿಸಲು, ಜನರಲ್ಲಿ ಬದಲಾವಣೆಗಳನ್ನು ತರಲು ಶಕ್ತರ ವಿರುದ್ಧ ವಚನ, ಕಾವ್ಯ, ಕವನಗಳ ಮೂಲಕ ಕ್ರಾಂತಿಯನ್ನ ಎಬ್ಬಿಸಿದ ಕ್ರಾಂತಿಕಾರಿ ಕವಿ ಸರ್ವಜ್ಞರಾಗಿದ್ದಾರೆ. ಇಂದು ತಾಲೂಕಿನಲ್ಲಿ ಕುಂಬಾರ ಸಮಾಜ ಸಂಘಟಿತವಾಗಬೇಕು. ಸಮಾಜ ಶೈಕ್ಷಣಿಕವಾಗಿ ಮುಂದೆ ಬರಲು ಪ್ರತಿಯೊಬ್ಬರೂ ತಮ್ಮ ಮಕ್ಕಳನ್ನ ಶಿಕ್ಷಣವಂತರಾಗಿಸಬೇಕು ಎಂದರು.
ಪದ್ಯಗಳನ್ನು ಬರೆದಾರ ಅಂತ ಹೇಳಿದರು. ವಿಚಾರ ಮಾಡ್ರಿ, ಇವ್ರು ಯಾರು? ಕುಂಬಾರ. ನಿಮ್ಗೆ ಈ ಮಾತು ಯಾಕೆ ಹೇಳ್ತೀನಂದ್ರೆ, ಜಯಂತಿ ಮಾಡಮ್ ಬನ್ನಿರಪ್ಪ ಬನ್ನಿರಪ್ಪ ಅಂದ್ರೆ ಏನದು ಜಯಂತಿ, ಸರ್ವಜ್ಞ ಜಯಂತಿ ಅಂತ ನಾವು ಒಂದು ವಾರ ಆಯ್ತು ಬಂದು ಫೋನ್ ಹಚ್ಚಿ ಹಚ್ಚಿದ್ರು ಇನ್ನೂ ಜನಕ್ಕೆ ಗೊತ್ತಾಗಲ್ಲ. ನಾನು ಹೇಳಂಗಿಲ್ಲ, ಕೆಲಸ ಇರ್ತಾವೆ. ಒಂದಿನ ವರ್ಷದಾಗ ಒಂದು ದಿವಸ ಸರ್ವಜ್ಞಗಾಗಿ ಮುಡುಪಿಟ್ರೆ ಎಷ್ಟೋ ನಮ್ಗೆ ಖುಷಿ ಆಗ್ತದೆ. ಯಾಕೆ ಈ ಮಾತು ಹೇಳ್ತೀನಂದ್ರೆ, ಸರ್ವಜ್ಞನಷ್ಟು ವಚನ ಬರೆದಂಥ ಕವಿ ಹೆಚ್ಚು ಕಡಿಮೆ ಯಾರೂ ಇಲ್ಲ. ಪ್ರತಿಯೊಂದು ನಮ್ಮ ನಡೆ ನುಡಿ, ನಮ್ಮ ಮಾತು, ಏನೇ ಮಾತು ಹೇಳಿದ್ರು ಅದರ ಒಂದು ಸರ್ವಜ್ಞನ ವಚನ ಐತೆ. ಇನ್ನಾಗ ಸರ್ ಹೇಳಿದ್ರೆ ಕೆಲವೊಂದು, ಯಾವ ದೇವ್ರಿಗೆ ಹೋಗ್ಬೇಡ್ರಿ, ಈ ದೇವ್ರಿಗೆ ಹೋಗ್ಬೇಡ್ರಿ, ಇಲ್ಲೇ ದೇವ್ರದಾನ ಅಂತ ಹೇಳಿ. ಇಲ್ಲೇ ದೇವರಂದ್ರೆ ಯಾರು? ತಂದೆ ತಾಯಿ, ಹಿರಿಯರು, ಗುರುಗಳು. ತಂದೆ ತಾಯಿ ನೋಡಿದ್ರೆ ಯಾವ ದೇವ್ರಿಗೆ ಹೋಗಿ ಕಾಯಿ ಹೊಡಿಬೇಕಾಗಿಲ್ಲ, ನಮಸ್ಕಾರ ಮಾಡಬೇಕಾಗಿಲ್ಲ. ಆದ್ರೆ ಭಾಳ ಜನ ಏನದ ಅದನ್ನೂ ಮರ್ತಾರೆ. ಆದ್ರೆ ಕೈಲಿ ಹಾಕಿ ನಮಗೆ ಕೆಲಸ ಮಾಡಾಕಿದ್ದಾರೆ. ನಮ್ಮ ಸಮಾಜ ಬಂದು ಕೆಲವೊಂದು ನುಡಿಗಳನ್ನು ಕೇಳಿ, ಕೆಲವೊಂದು ಫಂಕ್ಷನ್ ಮಾಡುವಾಗ ಇವರಿಗೆ ಕೃತಜ್ಞತೆ ಸಲ್ಲಿಸಿದ್ರೆ ಎಷ್ಟೋ ನಮಗೆ ಆನಂದ ಆಗ್ತದೆ. ಆದರೆ ಒಟ್ಟ ಬರಲ್ಲ. ಯಾಕಂದ್ರೆ ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ವರ್ಷಕ್ಕೆ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆದಂಗೆ ಅದು ಆಗ್ತದೆ. ಕೆಲವೊಂದು ಭಾಷಣ ಮಾಡ್ತಾರೆ, ಏನೋ ಕುಂಬಾರಿಗೆ ನಮ್ಗೆ ಯಾರೂ ದಿಕ್ಕಿಲ್ಲ, ನಾವು ಯಾವ ದೊಡ್ಡವರು, ನಾವೆಲ್ಲರೂ ಒಂದಾದಾಗ ಒಬ್ಬ ಒಂದೋತಾನ. ನಮ್ಮ ಮುದ್ದೇಬಿಹಾಳ ತಾಲೂಕಿನಾಗ 4360 ಜನ ವೋಟಿಂಗ್ ಅದ ನಮ್ಮ ತಾಲೂಕು ಕುಂಬಾರ. ಹೌದಾ? ಕುಂಬಾರ ಒಂದಾದ್ರೆ ಒಬ್ಬನ ಕರ್ಬೋದು, ಒಬ್ಬನ ಎಬ್ಬಿಸ್ಬೋದು. ಅರ್ಥ ಆಯ್ತಾ? ಹಿಂದೆ ಈ ಮಾತು ಹೇಳಿದೆ ಧನ್ಯರು ನಾರಗೋಡ ಸಾಹೇಬ್ರಿದ್ದಾಗ 2013ರಾಗ ಅವ್ರನ್ನ ಗೆಸ್ಟ್ ಮಾಡಿ ಮಾತಾಡಿ ಇದೇ ಮಾತು ಹೇಳಿದ್ ನಾನು. ಯಾರು? ನಾರಗೋಡ ಸಾಹೇಬ್ರಿದ್ದವರು ವೇದಿಕೆ ಮೇಲೆ ನಿಂತು ಓಪನ್ ಹೇಳಿದ್ರು ಅವರು, ಅವ್ರು ಹೇಳೋದು ಸತ್ಯ ಅಂತ ಹೇಳಿ. ಅದಕ್ಕೆ ಏನದ ಗೊತ್ತಿಲ್ಲ ನನಗೆ. ಕೆಲವೊಬ್ರು ಹೇಳ್ಯಾರ ಬೆಂಗಳೂರು, ನಾನು ಕುಂಬಾರ ಸಂಘದ ಮಹಾ ಉಪಾಧ್ಯಕ್ಷ ಆಗಿ, ನಮ್ಮ ಕುಂಬಾರಿಗೆ ಏನದ ಗೊತ್ತಿಲ್ಲ. ಏನು ಹೇಳ್ತಾರಲ್ಲ, ಶಬ್ದ ಅಂದ್ರೆ ಅನ್ಬಾರ್ದು, ನಮ್ಮ ನಾ ಜೊತೆ ಹುಟ್ಟಿ. ನನಗೇನು ಅನಿಸ್ತದ, ಕುಂಬಾರ ನಾವು ಗಡಿಗೆ ಮಾಡ್ತೀವಿ, ಆ ಭೂಮಿನ ಮಣ್ಣು ತೊಗೊಂಡು ಕೇಸಿ ಸುಡ್ತೀವಿ. ಅದಕ್ಕೆ ನಾ ಸುಟ್ಟು ಸಂಬಂಧ ಭೂಮಿ ನಮ್ಮ ಕುಂಬಾರ ಭೂಮಿ ಶಾಪ ಐತೆ ಅಂತ ನನಗೆ ಅನಿಸ್ತದೆ. ತಾಯಿ ತೊಗೊಂತೀವಿ, ತೊಗೊಂಡು ನಾವು ಮಡಿಕೆ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಏನೋ ಮಾಡ್ತೀವಿ, ಮಾಡಿ ಅದನ್ನು ಬೆಂಕಿ ಹಚ್ಚಿ ಸುಡ್ತೀವಿ. ಸುಡು ಸಂಬಂಧ ನನಗೇನೋ ಶಾಪ ಐತೆ ಅಂತ ನನಗೆ ಅನಿಸ್ತಿಲ್ಲ. ಸರ್ವಜ್ಞ ಇದಕ್ಕೆ ಇದಕ್ಕಿಂತ ಹೆಚ್ಚಿಗೆ ಬರ್ಬೇಕಂತ.
ವಿಶೇಷ ಉಪನ್ಯಾಸ ನೀಡಿದ ಡಾಕ್ಟರ್ ನಿಂಗರಾಜ್ ಚಕ್ರಸಾಲಿ, ಸರ್ವಜ್ಞರ ತ್ರಿಪದಿಗಳು ಕನ್ನಡ ಸಾಹಿತ್ಯ ಸಿರಿಗೆ ಅಮೂಲ್ಯವಾದ ಕೊಡುಗೆಯಾಗಿದೆ. ತ್ರಿಪದಿಗಳು ಸಾರುವ ಸಂದೇಶ ಸರ್ವಕಾಲಕ್ಕೂ ಪ್ರಸ್ತುತ. ಇವುಗಳ ಹಲವು ಭಾಷೆಗಳಿಗೆ ಭಾಷಾಂತರಗೊಂಡಿದ್ದು, ಭಾಷೆ ಮತ್ತು ಗಡಿಗಳ ಎಲ್ಲೆ ಮೀರಿ ಕರ್ನಾಟಕದ ಕೀರ್ತಿಯನ್ನ ಬೆಳಗಿಸಿವೆ ಎಂದರು.
ಸತ್ಯಕ್ಕೆ ಸರಿಯಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದ ಹಿತರಿಲ್ಲ, ಪರದೈವ ನಿತ್ಯ ನಿಂದಿತ ಸರ್ವಜ್ಞ. ಹಾಗೆ ತೆಂಗಿನ ಬಗ್ಗೆ ಹೇಳ, ಅದು ಇಂಗಿಂದು. ಇಂಗಿನಳು ನಾದವನು ಇಂಗು ಗೊತ್ತಿಲ್ಲ, ಅಡುಗೆ ಹಾಕ್ತಾರೆ. ತೆಂಗಿನೊಳಗಣ ನೀರು ಎಳೆನೀರು, ಭೃಂಗ ಕೋಗಿಲೆಯ ಕಂಠದೊಳು ಗಾಯನವ ತುಂಬಿದವರಾರು ಸರ್ವಜ್ಞ.
ಭಗವಂತ ಏನು ಸೃಷ್ಟಿಗೆ ಏನು ಕೊಡ್ಬೇಕಂತ ಸಂಕಲ್ಪ ಮಾಡಿದ ಎಲ್ಲ ಬಂತು. ಗಿಡ ಮಡಿ ಹೂವ ಕಾಯಿ ಮಾಳ ಗುಡ್ಡ ಮಣ್ಣು ಏನೆಲ್ಲ ಕೊಟ್ಟ ಸಂಕಲ್ಪ. ಇವು ಏನು ಸಂಕಲ್ಪ ಮಾಡ್ದ ಅವೆಲ್ಲ ಮಾಡ್ತಿದ್ದ. ವಿಶ್ವಕರ್ಮ ಒಂದು ಅಕ್ಕಸಾಲಿಗ ಒಂದು ಬಂಗಾರ ಕೊಡ್ತಾನೆ, ಅದ್ರ ಏನು ಮಾಡ್ಬೇಕು ಎಲ್ಲ 108 ಆಭರಣಗಳು ಮಾಡ್ತಾನೆ. ಅವಂಗೂ ವಿಶ್ವಕರ್ಮ, ನಮಗೂ ವಿಶ್ವಕರ್ಮ. ಅದಕ್ಕೆ ಏನೋ ಪ್ರಜಾಪತಿ ಅಂತಾರೆ. ನಮ್ಮ ಒಂದು ಕುಲಬಾಂಧವರು ಹಿಂಗೆ ಬಂದದ. ಅದಕ್ಕೆ ನಮ್ಮದು ಎಷ್ಟೋ ಮಂದಿ ಅದಾರ ಈಗ ಅಳದು ಹೋಲತ್ತದ, ಏನು ಮಾಡೋಕ್ಕಾಗಿಲ್ಲ. ಆದ್ರೆ ನಾವು ಏನದ ಸ್ವಲ್ಪ ನೆನಪು ಮಾಡ್ಕೋಬೇಕಷ್ಟೇ. ಅಂತ 10 ಚೀಲ ಹಿಡಿದಷ್ಟು ಒಂದು ಹಾನಿ ಮಾಡಿದ್ರೆ ಅಂತಂದ್ರೆ ಆಗಿನ ಸರ್ಕಾರ ಬಿಡಿಸಿ 40 ಎಕರೆ ಜಮೀನು ಇನಾಮ ಹಾಕೊಟ್ಟದ ಅಂತಂದ್ರೆ.
ಪಟ್ಟಣದ ಕುಂಬಾರ ಓಣಿಯ ಗ್ರಾಮದೇವತೆಯ ಶ್ರೀ ದ್ಯಾಮವ್ವ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಸಂತಕವಿ ಸರ್ವಜ್ಞರ ಭಾವಚಿತ್ರದ ಭವ್ಯ ಮೆರವಣಿಗೆಯನ್ನ ಸಕಲ ಮಂಗಲವಾದ್ಯಗಳೊಂದಿಗೆ ತಹಶೀಲ್ದಾರ್ ಕಚೇರಿಯವರೆಗೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ಧರಿಕಾರ್, ಶಿರಸ್ದಾರ್ ಎಂಎ ಬಾಗೇವಾಡಿ, ಕುಂಬಾರ ಸಮಾಜದ ಅಂಬರೀಶ್ ಕುಂಬಾರ್, ಜಗದೀಶ್ ಕುಂಬಾರ್, ಎಸ್ಸಿ ಸುಗಂಧಿ, ಮಲ್ಲಪ್ಪ ಕುಂಬಾರ್, ಗುರಪ್ಪ ಕುಂಬಾರ್, ಮಲ್ಲೂಬ ಕುಂಬಾರ್, ಮಹದೇವಪ್ಪ ಕುಂಬಾರ್ ನಾಲ್ತ್ವಾಡ್, ಎನ್ಎನ್ ಕುಂಬಾರ್, ಧರ್ಮಣ್ಣ ಕುಂಬಾರ್, ರಾಜು ಚಂದಪ್ಪ ಕುಂಬಾರ್, ಸುಭಾಷ್ ಕುಂಬಾರ್, ಮಹಾಂತೇಶ್ ಕುಂಬಾರ್, ಶಂಕರ್ ಕುಂಬಾರ್, ಅಂಬಣ್ಣ ಕುಂಬಾರ್, ರಾಮಣ್ಣ ಕುಂಬಾರ್, ಚೆನ್ನಪ್ಪ ಕುಂಬಾರ್, ಪತ್ರಕರ್ತ ಬಸವರಾಜ್ ಕುಂಬಾರ್, ಶೋಭಾ ಕಾಕಣಕಿ, ಶರಣಪ್ಪ ಕುಂಬಾರ್, ಗೌರಮ್ಮ ಕುಂಬಾರ್, ರವಿ ಕುಂಬಾರ್, ಕೃಷ್ಣ ಕುಂಬಾರ್ ಸೇರಿದಂತೆ ಸಮಾಜದ ಬಾಂಧವರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು. ಸಿಆರ್ಪಿ ಶಿಕ್ಷಕ ಗುಂಡು ಚವ್ಹಾಣ್ ನಿರೂಪಿಸಿ ವಂದಿಸಿದರು.
ಭಕ್ತ ಕುಂಬಾರ ಗುಂಡಯ್ಯನಿಗೆ, ಭಕ್ತ ಕುಂಬಾರ ಗುಂಡಯ್ಯನಿಗೆ.